ಸರ್ಕಾರಿ ಜಾಗಗಳ ಉಳಿವಿಗೆ ಹಾಗೂ ಅಭಿವೃದ್ಧಿಗಳಿಗೆ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ಪಡುತ್ತಿರುವ ಪ್ರಯತ್ನಕ್ಕೆ ನೀರೆರಚುವಂತೆ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ. ಒತ್ತುವರಿಯಾಗಿರುವ ಸರ್ಕಾರಿ ಜಾಗಗಳನ್ನು ಉಳಿಸುವಂತೆ ಹಲವು ಬಾರಿ ಮನವಿ ಸಲ್ಲಿಸಿದ್ರು ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ನಿರ್ಲಕ್ಷ್ಯ ಖಂಡಿಸಿ ಜನವರಿ 26ರಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಲಿದ್ದೇವೆ ಎಂದು ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿಎಸ್ ಚಂದ್ರಶೇಖರ್ ಹೇಳಿದರು. ದೊಡ್ಡಬಳ್ಳಾಪುರ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಸೋಮೇಶ್ವರ ಕುಂಟೆ, ಭಗತ್ ಸಿಂಗ್ ಕ್ರೀಡಾಂಗಣದ ಹಿಂಭಾಗದ ಸರ್ಕಾರಿ ಜಮೀನು ಒಳಗೊಂಡಂತೆ ಹಲವು ಪ್ರಕರಣಗಳು ಬಗೆಹರಿಯಬೇಕಿದೆ. ಅಲ್ಲದೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ತಾಲೂಕಿನ ಅರೇಹಳ್ಳಿ ಗುಡ್ಡದಹಳ್ಳಿ ಬಳಿ ಜಮೀನು ಕಬಳಿಸಿದವರ ವಿರುದ್ಧ ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಂತಹ ಹಲವಾರು ಪ್ರಕರಣಗಳು ನಮ್ಮೆದುರೇ ಇದ್ದು ಅಧಿಕಾರಿಗಳು ಜನವರಿ 26ರ ಒಳಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡುತ್ತೇವೆ ಎಂದರು. ಸಂಘಟನೆಯ ವತಿಯಿಂದ ಈಗಾಗಲೇ ತಾಲೂಕಿನ ಕಸಬಾ ಹೋಬಳಿ ಗಂಗಾಧರಪುರ ಗ್ರಾಮದ ಸರ್ವೆ ನಂಬರ್ 17ರ ಸರ್ಕಾರಿ ಕುಂಟೆ 2 ಎಕರೆ 4 ಗುಂಟೆ ಜಾಗವಿದ್ದು, ಸದರಿ ಜಾಗವನ್ನ ಕುಂಟೆಯಾಗಿಯೇ ಉಳಿಸಿ ಅಭಿವೃದ್ಧಿಪಡಿಸುವ ಬಗ್ಗೆ ಹಾಗೂ ಅರೇಹಳ್ಳಿ ಗುಡ್ಡದಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರ ಸರ್ಕಾರಿ ಗೋಮಾಳವಿದ್ದು, ಸದರಿ ಜಾಗದ ದಾಖಲೆಗಳನ್ನು ನಕಲು ಸೃಷ್ಟಿಸಿರುವ ಬಗ್ಗೆ ಮತ್ತು ನಗರದ ರೋಜಿಪುರ ಗ್ರಾಮದ ಸರ್ವೆ ನಂಬರ್ 93ರ 23 ಗುಂಟೆಯ ಆ ಖರಾಬು ಜಾಗವಾಗಿದ್ದು, ಆ ಜಾಗದಲ್ಲಿ ಖಾಸಗಿಯವರು ಕಾಮಗಾರಿಯನ್ನ ನಡೆಸುತ್ತಿದ್ದು ಅದನ್ನ ನಿಲ್ಲಿಸಲು ಕೋರಿ ಹಾಗೂ ಗಂಗಾಧರಪುರ ಗ್ರಾಮದ ಸರ್ವೆ ನಂಬರ್ 124ರಲ್ಲಿನ ಸ್ಮಶಾನದ ಜಾಗದಲ್ಲಿ 25-70 ಅಡಿಗಳ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಿಸಿರುವ ವಾಣಿಜ್ಯ ಮಳಿಗೆಗಳನ್ನು ತೆರವುಗೊಳಿಸುವ ಬಗ್ಗೆ, ದೊಡ್ಡಬಳ್ಳಾಪುರ ತಾಲೂಕಿನ ಭಗತ್ ಸಿಂಗ್ ಕ್ರೀಡಾಂಗಣದ ಬಳಿ ಪರಿಶಿಷ್ಟ ಪಂಗಡದ ಹೆಣ್ಣುಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ಮೀಸಲಿಟ್ಟ ಜಾಗವನ್ನು ಅತಿಕ್ರಮಿಸಲು ನಾಮಫಲಕ ಹಾಕಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಪದೇ ಪದೇ ಸರ್ಕಾರಿ ಜಾಗಗಳನ್ನು ಅತಿಕ್ರಮಿಸಲು ನಾಮಫಲಕ ನೀಡುತ್ತಿರುವ ಭೂಗಳ್ಳರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ನೀಡಿದ್ದು, ನಿರಂತರವಾಗಿ ಅನುಸರಿಸಿದ್ರೂ ಕೂಡ ಅಧಿಕಾರಿಗಳಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರು. ಹಾಗಾಗಿ ಈ ಮಾದರಿಯನ್ನ ನೋಡಿದ್ರೆ ಸ್ವಾತಂತ್ರ್ಯ ಹಾಗೂ ಗಣರಾಜ್ಯದ ಹಕ್ಕುಗಳು ಕೇವಲ ಭೂಗಳ್ಳರಿಗೆ ಹಾಗೂ ಭೂಗಳ್ಳರಿಗೆ ಸಹಕರಿಸುವ ಅಧಿಕಾರಿಗಳಿಗಿದೆಯೇ ಹೊರತು ಜನಸಾಮಾನ್ಯರಿಗಲ್ಲ ಎಂದು ಭಾಸವಾಗ್ತಿದೆ. ಅತಿ ಜರೂರಾಗಿ ಮೇಲ್ಕಂಡ ಈ ಎಲ್ಲ ವಿಚಾರಗಳಿಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ಆಶಿಸುತ್ತದೆ. ಇಲ್ಲವಾದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಧಿಕ್ಕರಿಸುತ್ತಾ ಜನವರಿ 26ರಂದು ನಡೆಯುವ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಧ್ವಜಾರೋಹಣಕ್ಕೆ ಗೌರವ ಸಲ್ಲಿಸಿ ನಂತರ ಅಧಿಕಾರಿಗಳ ಭಾಷಣವನ್ನ ಖಂಡಿಸಿ ಕಪ್ಪು ಪಟ್ಟಿ ಧರಿಸಿ ಹೋರಾಟ ಮಾಡಬೇಕೆಂದು ತೀರ್ಮಾನಿಸಿದ್ದೇವೆ ಎಂದರು.
ಒಬ್ಬನ ರೂಮಲ್ಲಿ ಕೂತಿದ್ದ ಮಾಹಿತಿ ಅವರ ಅದಕ್ಕೆ ಗೊತ್ತು, ಅಲ್ಲೊಬ್ಬ ನಾವು ಗೊತ್ತಿಲ್ಲ ಏನೋ ಮಾಡಿ ಅವನು ಏನೋ ನಾವು ಅದೇನೋ ನಮ್ಗೆ ಆದ ರೀತಿಯಲ್ಲಿ ಇದು ಮಾಡಿ ಅಲ್ಲೊಬ್ಬರು ಬುಕ್ ಮಾಡ್ಕೊಂಡು ಅಣ್ಣ ಏನೋ ಇದು ಪ್ರಕ್ರಿಯೆ ಇದ್ರೆ ಹೇಳು ಅಂತೀವಿ. ನಾವು ಊಟ ಕೊಡ ಅಂತ ಮುಹೂರ್ತ ಇರ್ತೀನಿ, ಅಣ್ಣ ಯಾರೋ ಬಂದಿರಲ್ಲ ಅದೇ ವಿಚಾರಕ್ಕೆ ಟಕ್ಕಂತ ಊಟದ ಹಂಗೆ ಅಂತ ಹಂಗೆ ಬಿಟ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಫೋನ್ ಹಾಕ್ತೀನಿ. ಸರ್ ಎಲ್ಲಿ ಗೊತ್ತಾ ಅವ್ರಿಗೆ ಚೆನ್ನಾಗಿ ಗೊತ್ತಿಲ್ಲ ಸರ್, ಕೃಷ್ಣಪ್ಪರ್ ಕೊಡ್ತೀವಿ ಫೋನ್, ಕೃಷ್ಣಪ್ಪರಿಗೆ ಫೋನ್ ಮಾಡ್ತೀನಿ, ಕೃಷ್ಣಪ್ಪರ್ ಬರ್ತಾರೆ ರೀಚಂದು ಸರ್ ವಿಜಯ ಹತ್ರ ಬನ್ನಿ ಹಿಂಗೆ ಬನ್ನಿ, ಮೂರು ಜನ ಎಲ್ಲ ಮಾಡಿ ಟ್ಯಾಕಲ್ ಮಾಡಿ ಕಳ್ಳು ಹಿಡಿದಂಗೆ ಹಿಡಿತೀವಿ. ಅಡ್ಡನ್ನ ಹಿಡಿದುಬಿಟ್ಟು ಕರ್ಕೊಂಬಂದು ಗಾಡಿ ಹತ್ತಿ ಹಿಡಿ ಕರ್ಕೊಂಬಂದು ಸ್ಟೇಷನ್ಗೆ ಮುಚ್ಚಳಿಕೆ ಬರ್ಸ್ಕೊಂಡು ಅಂತ ರೆಕಾರ್ಡ್ ಕಿತ್ಕೊಂಡಿದ್ದಾರೆ. ಯಾಕೆ ಅವ್ನು ಬಿಟ್ರು? ಅಲ್ಲಿ ಯಾರು ಕಳ್ರು? ಒಬ್ಬ ಇಟ್ಕೊಡ್ತಾರೋ ಕಳ್ರ ಅಂದ್ರೆ ಅವ್ರು ಕದಿಯೋದ್ನೆಲ್ಲ ತಪ್ಪಿಸ್ತಿದೀವಿ, ನಮ್ಮನ್ನೆಲ್ಲರೂ ಕ್ರಮ ತಗೊಳ್ಳಿ ಹೋಗ್ಲಿ, ಅವ್ರು ಸುಮ್ಮನೆ ಬಿಡ್ತೀವಿ ನಾವು ಮಾಡಲ್ಲ. ಇಷ್ಟು ಮಾಡಿ ರೆಡ್ ಹ್ಯಾಂಡ್ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕಳಿಸೋರ್ ಮೇಲೂ ಕ್ರಮ ಇಲ್ಲ ಅಂದ್ರೆ ನಾವು ಹೋರಾಟಗಳು ಮಾಡ್ಬೇಕಾ ಸರ್? ಅದಕ್ಕೆ 25 ವರ್ಷ ಆಗೈತೆ, ಇಷ್ಟು ಹೋರಾಟಗಳು ಇಟ್ಕೊಂಡ್ಬಿಟ್ಟು ಮುಗಿಸ್ಬಿಟ್ಟು. ಯಾಕೆಂದ್ರೆ ನಾನು ಇಷ್ಟು ವರ್ಷ ಹೋರಾಟದಲ್ಲಿ 10 ಹೋರಾಟ ಕೈಗೆತ್ಕೊಂಡಿದ್ರೆ 10 ಹೆಚ್ಚು ಕಮ್ಮಿ 10 ಪಾಸ್ ಮಾಡಿ, ಇಲ್ಲ ಒಂದೇ ಎರಡು ಬಿಟ್ರೆ 8 9 ಎಲ್ಲ ರಿಸಲ್ಟ್ ಬರೋ ಅಂತವೇ ಯಾವೂ ಸಹ ಕೈ ಬಿಟ್ಟರೆ ಉದಾಹರಣೆಗಳಿಲ್ಲ. ಫಾಲೋಅಪ್ ಮಾಡಿದ್ದೀವಿ. ಹಂಗಾಗಿ ಇಂಥವೆಲ್ಲ ನೋಡಿದ್ರೆ ಇನ್ನಿಷ್ಟು ನಾವು ಎತ್ಕೊಂಡು ನನಗೆ BP sugar ಇಲ್ಲ, 55 ಆಗುತ್ತೆ ನನಗೆ. ಈ ಮುಂದೆ ಇವರಿಂದ BP sugar ತಂದ್ಕೊಳ್ತಕ್ಕಂಥ ಸ್ಥಿತಿ ಬರುತ್ತೆ. ಹಂಗಾಗಿ ಮಾಧ್ಯಮ ಸ್ನೇಹಿತರು ಇವನ್ನೆಲ್ಲ ತಗೊಂಡು ಇವೆಲ್ಲ ಆಗ್ತಕ್ಕಂಥ ರೀತಿಯಲ್ಲಿ ಆಯೋಜಿಸ್ಬೇಕು.
Mahesh, CTV news, Doddaballapura.